ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel, welcome back to reaction video. So ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋ ಬಂದು ಮಂಗಳವಾರದ ಆಸೆ ಸಂಚಿಕೆ. ಸೊ ಇವತ್ತಿನ ಒಂದು ಆಸೆ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ, ನಿನ್ನೆ ದಿನ ಏನಾಯ್ತು, ಯಾಕೆ ಸೂರ್ಯ ಮೀನನ್ನ ಮನೆಗೆ ಕರ್ಕೊಂಡ್ ಬಂದ, ಮತ್ತೇನು ಟ್ವಿಸ್ಟ್ ನಡೀತಾ ಇದೆ ಅಂತ ಈ ವಿಡಿಯೋದಲ್ಲಿ ಪಟ್ ಅಂತ ನೋಡ್ಕೊಂಡು ಬರೋಣ. ಹಾಗೆ ಹಾಗೇನೆ ನೀವು ಕೂಡ ಆಸೆ ಧಾರಾವಾಹಿಯನ್ನ ಮಿಸ್ ಮಾಡದೆ ನೋಡ್ತಾ ಇದ್ರೆ, ನಿಮಗೂ ಕೂಡ ಆಸೆ ಧಾರಾವಾಹಿ ಇಷ್ಟ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಆಸೆ ಸಂಚಿಕೆಯನ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ನಿನ್ನೆಯ ಸಂಚಿಕೆಯಲ್ಲಿ ಮೀನನ್ನ ಸೂರ್ಯ ಮನೆಗೆ ಕರ್ಕೊಂಡು ಬಂದಿರ್ತಾನೆ. ಸೊ ಅಲ್ಲಿ ಒಂದು ಸನ್ನಿವೇಶ ನಡೀತಾ ಇರುತ್ತೆ, ಅಲ್ಲಿಗೆ ಎಂಡ್ ಮಾಡಿದ್ರು. ಸೊ ಅದನ್ನೇ ಈಗ ಮುಂದುವರಿಸ್ತಾ ಇದ್ದಾರೆ ಮಂಗಳವಾರದ ಸಂಚಿಕೆಯಲ್ಲಿ. ಸೊ ಇವತ್ತಿನ ಸಂಚಿಕೆಯಲ್ಲಿ ಮತ್ತೆ ಶಾಂತ ಕೇಳ್ತಾಳೆ, ಯಾಕೋ ಇವಳನ್ನ ಮನೆ ಕರ್ಕೊಂಡ್ ಬಂದೆ ಅಂತ, ನಿನಗೆ ಪದೇ ಪದೇ ಹೇಳಿದ್ರೆ ಅರ್ಥ ಆಗಲ್ವಾ, ನನ್ನ ಹೆಂಡತಿನ ನಾನು ನನ್ನ ಮನೆ ಕರ್ಕೊಂಡ್ ಬರೋದ್ರಲ್ಲಿ ಏನ್ ತಪ್ಪಿದೆ ಅಂತ ಸೂರ್ಯ ಮತ್ತೆ ಜೋರ್ ಮಾಡ್ತಾನೆ. ಸೊ ಅವಾಗ ಮತ್ತೆ ರಂಗನಾಥ್ ಕೇಳ್ತಾನೆ, ಯಾಕಪ್ಪ ಒಂದ್ ತಿಂಗಳಂತ ಹೇಳ್ ಕಳ್ಸಿತ್ತಲ್ವಾ, ಯಾಕೆ ಕರ್ಕೊಂಡ್ ಬಂದೆ ಅಂತ. ಸೊ ಅವಾಗ ಸೂರ್ಯ ಹೇಳ್ತಾನೆ, ಅಲ್ಲಪ್ಪ ಇಷ್ಟ ದಿನ ಒಂದೇ ಸೊಸೆಗೆ ಇದು ಅನ್ವಯಿಸುತ್ತಾ, ಇನ್ನೊಬ್ಳು ಸೊಸೆ ರೋಹಿಣಿನೂ ಇದ್ದಾಳ್ ತಾನೆ, ಅವಳಿಗೂ ಕಳ್ಸ್ಬೇಕು ತಾನೆ, ಆದ್ರೂ ಪರವಾಗಿಲ್ಲ ನಾನು ಇವಳನ್ನ ಯಾಕೆ ಕರ್ಕೊಂಡ್ ಬಂದೆ ಅಂದ್ರೆ, ಅವ್ರ ಅಮ್ಮ ಹೂ ಕಟ್ಟಕ್ ಹೋಗ್ತಾಳೆ, ಇಬ್ರು ತಮ್ಮನು ಮತ್ತೆ ತಂಗಿನೂ ಕಾಲೇಜ್ ಹೋಗ್ತಾಳೆ, ಇವಳು ಒಬ್ಳೇ ಇರ್ತಾಳಲ್ವಾ, ಅದಕ್ಕೆ ಕರ್ಕೊಂಡ್ ಬಂದೆ ಅಂತ. ಅವಾಗ ಶಾಂತ ಹೇಳ್ತಾಳೆ, ಏಕೆ ಇಷ್ಟ ದಿನ ಒಬ್ಳೇ ಇರ್ಲಿಲ್ವಾ ಅವಳು ಮದ್ವೆಕ್ ಮುಂಚೆ, ಇವಾಗ ಒಬ್ಳೇ ಆಗ್ಬಿಡ್ತಾಳ ಅಂತ, ಇಷ್ಟ ದಿನ ಬೇರೆ, ಇವಾಗ ನನ್ನ ಹೆಂಡತಿ ನಾನ್ ನನ್ ಮನೆ ಕರ್ಕೊಂಡ್ ಬಂದಿದ್ದೀನಿ, ಅದ್ರಲ್ಲಿ ಏನಿದೆ ಅಂತ ಹೇಳ್ತಾನೆ. ಸೊ ಅವಾಗ ಅಲ್ಲಿ ಸನ್ನಿವೇಶ ನಡೀತಾ ಇರುತ್ತೆ. ಸೊ ಅಷ್ಟ್ರಲ್ಲಿ ಬಾರೆ ಮೀನ ಒಳಗಡೆ ಸೊ ಬಾರೆ ಮೀನ ಒಳಗಡೆ ಹೋಗೋಣ ಅಂತ ಮೀನನ್ನ ಕರ್ಕೊಂಡು ಹೋಗ್ತಾನೆ. ಸೊ ಅವಳನ್ನ ಶಾಂತನ ತಳ್ಳಿ ಹೋಗ್ಬಿಡ್ತಾರೆ. ಸೊ ಅವಾಗ ಶಾಂತ ಕೋಪ ಮಾಡ್ಕೊಂಡಿರ್ತಾಳೆ. ರಂಗನಾಥ್ ಕೂಡ ಕಾಫಿ ಕೊಡಲ್ವಾ ನೀನು ಅಂತ, ಕಾಫಿ ಕೊಡಲ್ವಾ ಅಂತ ಕೇಳ್ತಾನೆ. ಅವಾಗ ಶಾಂತ, ತಗೊಳ್ಳಿ ನೀವೇ ಮಾಡ್ಕೊಂಡು ಕುಡಿ ಹೋಗ್ರಿ, ಇದನ್ನ ಒರೆಸ್ರಿ ನಾ ಮಾಡ್ಕೊಂಡ್ ಬರ್ತೀನಿ ಅಂತಾಳೆ. ಅಯ್ಯೋ ನೀನ್ ಕಾಫಿ ಕೇಳಿದ್ದೆ ತಪ್ಪಾಯ್ತು ಅಂತ ರಂಗನಾಥ್ ಹೊರಟೋಗ್ತಾರೆ. ಸೊ ಇಬ್ರು ಹೋಗಿ ಬಾಗ್ಲ ಹಾಕೋತಾರೆ ಸೂರ್ಯ ಮೀನಾ. ಅವಾಗ ಮೀ ಶಾಂತ ಕದ್ದು ಕೇಳಿಸ್ತಾ ಕೇಳಿಸ್ಕೊತಾ ಇರ್ತಾಳೆ ಏನ್ ಮಾತಾಡ್ತಾ ಇದ್ದಾರೆ ಅಂತ. ರಂಗನಾಥ್ ಬರ್ತಾನೆ, ಅಲ್ವೇ ಅಲ್ವೇ ನಾಚಿಕೆ ಆಗಲ್ವೇನೆ ನಿನ್ಗೆ, ಸೊಸೆ ಮತ್ತೆ ಮಗ ಏನೋ ಮಾತಾಡ್ತಿದ್ರಿ ಕದ್ ಕೇಳ್ತೀಯಲ್ಲ ಅಂತ. ಅವಾಗ ಅವಳ ಬಟ್ ಅವ್ರ ಕೈಯಲ್ಲಿರುವಂತ ಒರ್ಸೋ ಬಟ್ಟೆನ ಅವ್ರಿಗೆ ಕುಕ್ಕಿ ಇಟ್ಟು ಹೋಗ್ಬಿಡ್ತಾಳೆ. ಸೊ ಇನ್ನ ಸೂರ್ಯ ಮತ್ತೆ ಮೀನಾ ಒಳಗಡೆ ಹೋಗ್ತಾರೆ. ಮೀನಾ ಕೇಳ್ತಾಳೆ, ಯಾಕ್ರಿ ನನ್ ಕರ್ಕೊಂಬಂದ್ರಿ, ಅಲ್ಲಿ ನಮ್ಮ ತಂಗಿನೂ ಮತ್ತೆ ಅಮ್ಮನೂ ಇರಲ್ವಾ, ಅವ್ರ ಹೆಣ್ಮಕ್ಳಲ್ವಾ, ಅವ್ರಿಗೆ ತೊಂದ್ರೆ ಆಗಲ್ವಾ ಅಂತ ಕೇಳ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ಇಲ್ಲ ಅಲ್ಲಿರುವಂತ ಸೆಕ್ಯೂರಿಟಿ ಗಾರ್ಡ್ಗೆ ನಾನು ದುಡ್ಡು ಕೊಟ್ಟು ಬಂದಿದ್ದೀನಿ, ಏನಾರ ಅಲ್ಲಿ ಮತ್ತೆ ಮಾದೇಶ ಬಂದ್ರೆ ನನ್ನ ಕರ್ಸು ಅಂತ ಹೇಳಿದ್ದೀನಿ, ನನ್ಗೆ ಹೇಳು, ಇನ್ಫಾರ್ಮ್ ಮಾಡು, ಫೋನ್ ಮಾಡು ಅಂತ ಹೇಳಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಅವಾಗ ಮೀನನ್ಗೆ ಸಂತೋಷ ಆಗುತ್ತೆ. ಹಾಗೇನೆ ನೀನೇನ್ ವರಿ ಮಾಡ್ಕೋಬೇಡ, ನೀನ್ ಸುಮ್ನೆ ಇರು, ನಾನು ಅವ್ನಿಗೆ ಕೊಟ್ಟಿರೋ ಏಟ್ಗೆ ಅವ್ನ್ ಮತ್ತೆ ಬರೋದೇ ಇಲ್ಲ ಅಂತ ಹೇಳ್ತಾನೆ. ಸೊ ಅವ್ರದ್ದು ಅಲ್ಲಿ ಮುಗಿಯುತ್ತೆ. ಸೊ ಇನ್ನ ಬೆಳಗಾಗುತ್ತೆ, ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗ್ತಾನೆ ಅವನು. ಸ್ನಾನ ಮಾಡ್ಕೊಂಡ್ ಬರ್ತಾನೆ. ಸೊ ಅವಾಗ ಹೊರಗಡೆ ಬರ್ತಾರೆ ಎಲ್ರು. ಅವಾಗ ರಂಗನಾಥ್ ಪೇಪರ್ ಓದ್ತಾ ಕೂತಿರ್ತಾನೆ. ಅವಾಗ ದಿನಸಿ ಅಂಗಡಿಯವನು ಬರ್ತಾನೆ. ಸೊ ಸರ್ ಸರ್ ಅಂತ ಬರ್ತಾನೆ. ಸರಿ ಬಾರಪ್ಪ ಅಂತ ಕರೀತಾರ ಅವನ್ನ. ಇವತ್ತಿನ ದಿನಸಿ ತಂದಿದ್ದೀನಿ ನೋಡಿ ಈ ತಿಂಗಳದ್ದು ಅಂತ ಹೇಳಿ ಇಟ್ಟು ಓಡ್ತಾನೆ. ಸೊ ಅವಾಗ ಸೂರ್ಯ ಬರ್ತಾನೆ. ಸೊ ಅವಾಗ ರೂಮಿಂದ ಸೂರ್ಯ ಬರ್ತಾನೆ. ಯಾಕೋ ಎಷ್ಟಾಯ್ತೋ ಬಿಲ್ಲು ಅಂತ ಕೇಳ್ತಾನೆ. ಹನ್ನೆರಡು ಸಾವಿರ ಆಗಿದೆ ಅಣ್ಣ ಅಂತ ಹೇಳ್ತಾನೆ. ಯಾಕೋ ತಿಂಗಳಿಗೆ ಎಂಟು ಸಾವಿರ ಆಗ್ತಿತ್ತು, ಹನ್ನೆರಡು ಸಾವಿರ ಏನಾಯ್ತು ಕೊಡಿ ಇಲ್ಲಿ ಲಿಸ್ಟು ಅಂತ ಕೇಳ್ತಾನೆ. ಸೊ ಲಿಸ್ಟ್ ಎಲ್ಲ ಓದ್ಕೋತಾ ನಿಲ್ತಾನೆ. ಸರಿ ನೀವು ಹೋಗು, ನಾನು ನೋಡ್ತೀನಿ, ನೋಡ್ಬಿಟ್ಟು ನಿನ್ಗೆ ಆಮೇಲೆ ಬಂದು ದುಡ್ಡು ಕೊಡ್ತೀನಿ ಅಂತ ಹೇಳ್ತಾನೆ. ಅವಾಗ ಅವರಪ್ಪ ಅವನಿಗೆ ಟಿಪ್ಸ್ ಕೊಟ್ಟು ಕಳಿಸ್ತಾನೆ. ಸೊ ಅವಾಗ ನೋಡ್ತಾನೆ, ಎಲ್ಲ ನೋಡ್ತಿರ್ಬೇಕಾದ್ರೆ ಸೂರ್ಯನ್ಗೆ ಇದೇನಪ್ಪ ಇಷ್ಟ ದಿನ ಯಾವ ಎಣ್ಣೆ ಯೂಸ್ ಮಾಡ್ತಿದ್ವಿ, ಇದು ಯಾವ್ದೋ ಆ ಎಣ್ಣೆ ಅಂತ ಇದೆಯಲ್ಲ ಅಂತ ಹೇಳ್ತಾನೆ. ಯಾವ್ದಪ್ಪ ಅದ ಹೆಸರು ಅಂತ ಹೇಳ್ತಾನೆ. ಅವಾಗ ಅವರಪ್ಪ ಹೇಳ್ತಾನೆ, ಇಲ್ಲ ಆಲಿವ್ ಎಣ್ಣೆ ಅಂತ, ಅದು ನಮ್ ದೇಶದಲ್ಲ ಬೇರೆ ದೇಶದ್ದು, ಅದಕ್ಕೆ ಅಷ್ಟು ಕಾಸ್ಟ್ಲಿ ಅದು ಅಂತ ಹೇಳ್ತಾನೆ. ಹಾಗಾದ್ರೆ ನೀ ತಿಂತೀಯಪ್ಪ, ನಿನಗ ಇದು ಅಂತ ಹೇಳ್ತಾನೆ. ನಾ ನಮ್ ದೇಶದ್ ಬಿಟ್ಟು ಬೇರೆ ಯಾವ ದೇಶದ್ದು ತಿನ್ನಲ್ಲಪ್ಪ ಅಂತ ಹೇಳ್ತಾನೆ ಅವರಪ್ಪ. ಅವಾಗ ಇದೇ ಯಾರಿಗೆ ಅಂತ ಕೇಳ್ತಾನೆ. ಅವಾಗ ಅವ್ರ ಅತ್ತೆ ಹೇಳ್ತಾಳೆ, ಇಲ್ಲ ಮೀನನ್ ಕೇಳ್ತಾನೆ ಸೂರ್ಯ, ಇಲ್ಲ ನಿಮ್ ನಿನ್ಗೇನಾದ್ರೂ ತರ್ಸ್ಕೊಂಡಿದ್ಯಾ ಅಂತ. ಇಲ್ಲ ನಾನು ಹಾಕೋದು ಕೊಕೊನಟ್ ಆಯಿಲ್, ಅದು ನಮ್ಮಮ್ಮನೇ ಮಾಡಿ ಕೈಯಾರೆ ಕಳಿಸ್ತಾಳೆ, ಅದನ್ನೇ ನಾನು ಇದುವರೆಗಾದ್ರೂ ಇನ್ನೂ ಇದೆ, ಅದನ್ನೇ ಯೂಸ್ ಮಾಡ್ತೀನಿ ಅಂತಾಳೆ. ಅವಾಗ ಶಾಂತ ಹೇಳ್ತಾಳೆ, ನಾನೇ ತರಿಸಿದ್ದು ಅದು ರೋಹಿಣಿಗೋಸ್ಕರ ಅಂತ ಹೇಳ್ತಾರೆ. ಓ ಆ ಪೌಡ್ರ್ ಮುಂಗ್ ಇದೆಲ್ಲ ಬೇಕಾ ಅಂತ ಹೇಳಿ ಮನೋಜನ್ ಕರಿತಾನೆ. ಬಾರೋ ಇಲ್ಲಿ ಮನೋಜ, ಬಾರೋ, ಹನ್ನೊಂದು ತಿಂಗಳು ಬಾರೋ ಅಂತ ಕೂಗ್ತಾನೆ. ಅವಾಗ ಅವರೊಬ್ರು ಆಚೆ ಬರ್ತಾರೆ, ರೋಹಿಣಿ ಮತ್ತೆ ಮನೋಜ. ಏನೋ ಯಾಕೋ ಗಲಾಟೆ ಮಾಡ್ತಾ ಇದೀಯಾ, ಏನ್ ಸಮಾಚಾರ, ಬಾರೋ ಇಲ್ಲಿ, ಹನ್ನೊಂದು ತಿಂಗಳು ಬಾರೋ ಇಲ್ಲಿ ಅಂತ ಕರೀತಾನೆ. ಸೊ ಬರ್ತಾರೆ, ಇಬ್ರು ಬಂದ್ ನಿಂತ್ಕೋತಾರೆ. ಏನಿದು ದಿನಸಿ ಇಷ್ಟೊಂದು, ಈ ಎಣ್ಣೆ ಬೇಕೇನಮ್ಮ ನಿನ್ಗೆ ಅಂತ ಹೇಳ್ತಾನೆ. ಹೌದು ನನಗೆ ಅಂತ ನಾನೇ ತರ್ಸ್ಕೊಂಡಿದ್ದು, ಏನಿವಾಗ ಅಂತ ಹೇಳ್ತಾಳೆ. ಅವಾಗ ಇನ್ನು ಎಲ್ಲ ಚೆಕ್ ಮಾಡ್ತಾನೆ. ಅದ್ರಲ್ಲಿ ಒಂದು ದ್ರಾಕ್ಷಿ ದ್ರಾಕ್ಷಿ ಗೋಡಂಬಿ ಎಲ್ಲ ಒಂದು ಡ್ರೈ ಫ್ರೂಟ್ಸ್ ಅನ್ನ ತರ್ಸಿರ್ತಾಳೆ ರೋಹಿಣಿ. ಅದರದೇ ಬಿಲ್ಲು ಒಂದು ಎರಡ್ ಮೂರ್ ಸಾವಿರ ಆಗಿರುತ್ತೆ. ಸೊ ಅವಾಗ ಹೇಳ್ತಾನೆ, ನೋಡಪ್ಪ ಇದಕ್ಕೆ ಎರಡ್ ಸಾವಿರ ಆಗಿದೆ ಅಂತ ಹೇಳ್ತಾರೆ. ಹೌದಾ, ಏನೋ ಹೋಗ್ಲಿ ಬಿಡೋ, ಮಗು ತರ್ಸ್ಕೊಂಡೈತೆ ಹೋಗ್ಲಿ ಬಿಡು ಅಂತ ಹೇಳ್ತಾರೆ. ಅವಾಗ ರೋಹಿಣಿ, ಇಲ್ಲ ನಾನೇ ನನ್ಗೊಬ್ಳಿಗೆ ತರ್ಸ್ಕೊಂಡಿಲ್ವಾ, ಎಲ್ರಿಗೂ ಮನೆಗೆ ಎಲ್ಲರಿಗೂ ತರ್ಸಿದೀನಿ ಅಂತ ಹೇಳ್ತಾರೆ. ಅವಾಗ ಸೂರ್ಯ ಹೇಳ್ತಾನೆ, ನಮ್ಮ ಮನೇಲಿ ನಾವ್ ಇಷ್ಟು ದಿನ ಆದ್ರೂ ಯಾವುದೇ ಡ್ರೈ ಫ್ರೂಟ್ಸ್ ಗೋಡಂಬಿ ದ್ರಾಕ್ಷಿ ಇದು ಯಾವ್ದು ನೋಡೇ ಇಲ್ಲ, ನಾವು ದೇವಸ್ಥಾನದಲ್ಲಿ ಏನ್ ಪ್ರಸಾದ ಕೊಡ್ತಾರಲ್ವ ಅದ್ರಲ್ಲಿ ಮಾತ್ರ ನೋಡಿದ್ದು ಅಂತ ಹೇಳ್ತಾನೆ. ಸೊ ಅವಾಗ ಅಯ್ಯೋ ಇನ್ನೂ ತೆಗೆದು ನೋಡ್ತಾನೆ, ಇನ್ನೂ ಏನೇನಿದೆ ನೋಡ್ತೀನಿ ಇರು ಅಂತ. ಅವಳು ಕಾಸ್ಮೆಟಿಕ್ಸ್ ಇರುತ್ತೆ, ಪೌಡ್ರು, ಆಮೇಲೆ ಒಂದು ಕ್ರೀಮು ಎಲ್ಲ ಇರುತ್ತೆ ಮುಖಕ್ಕೆ ಹಚ್ಕೊಳ್ಳೋದು. ಸೊ ಅದು ಸೂರ್ಯನ್ಗೆ ಗೊತ್ತಾಗಲ್ಲ. ಮೀನನ್ ಕೇಳ್ತಾಳೆ. ಸೊ ಮೀನ ಇದೆಲ್ಲ ಏನೇ ಅಂತ ಹೇಳ್ತಾಳೆ. ಅದೆಲ್ಲ ಮುಖಕ್ಕೆ ಹಚ್ಕೊಳ್ಳೋದು ಅಂತ ಹೇಳ್ತಾಳೆ. ಇದ್ಯಾರಿಗೆ ಅಂತ ನೀನೇನೋ ಕೇಳಿದ್, ನೀನೇನಾದ್ರೂ ಮಾಡಿದ್ದ ಅಂತ ಹೇಳ್ತಾಳೆ. ಇಲ್ಲ ನಾನೇನ್ ಮಾಡಿಲ್ಲ ಅಂತ. ಅವಾಗ ರೋಹಿಣಿಗೆ ನಂದೇ ಅದು, ನಾನೇ ಮಾಡಿದ್ದು ಅಂತ ಹೇಳ್ತಾಳೆ. ಹಾಗಾದ್ರೆ ನಿನ್ನ ನೀನು ಇದನ್ನೆಲ್ಲ ತರಿಸ್ಬೇಕು ಅಂದ್ರೆ ನಿನ್ ಗಂಡನ ಹತ್ರ ನೀನು ದುಡ್ಡು ಇಸ್ಕೊಂಡು ತರ್ಸು, ನಾನ್ ಬಜೆಟ್ ಏನಿದ್ರು ಎಂಟು ಸಾವಿರ ರೂಪಾಯಿ ಮಾತ್ರ, ನಾನು ಹೆಚ್ಚಿಗೆ ಕೊಡಲ್ಲ, ಇದೇನೋ ನಿನ್ಗೆ ಏನಾದ್ರೂ ಬೇಕಂದ್ರೆ ಎಕ್ಸ್ಟ್ರಾ ನಿನ್ ಗಂಡನ ಕಡೆಯಿಂದ ತರ್ಸ್ಕೊ ಅಂತ ಹೇಳ್ತಾನೆ. ಅವಾಗ ಅವ್ರ ಅಪ್ಪಂಗೆ ಹೇಳ್ತಾನೆ, ಅಲ್ಲಪ್ಪ ನನ್ಗೆ ಇಷ್ಟೊಂದು ಕಷ್ಟ ಇದೆ, ಆ ಬೆವ್ರು ಸುರಿಸಿ ದುಡಿಮೆ ಮಾಡ್ತೀನಿ, ಡ್ರೈವರ್ ಕೆಲಸ ಎಷ್ಟು ಕಷ್ಟ ಗೊತ್ತಾ, ನಿದ್ದೆ ಬರಲ್ಲ, ಅಷ್ಟೊಂದು ಕಷ್ಟ ಆಗುತ್ತೆ ನನಗೆ, ಮೈ ಕೈ ನೋವು ಅಷ್ಟು ನೋವ್ತಾ ಇರುತ್ತೆ, ಆ ಮೀನನ್ ಕೇಳಬೇಕಾದ್ರೆ ನಾನು ಮಲ್ಕೊಳ್ಬೇಕಾದ್ರೆ ಎಷ್ಟು ಒದ್ದಾಡ್ತೀನಿ, ಅಂಥದ್ರಲ್ಲಿ ಈ ವೇಸ್ಟ್ ಖರ್ಚು ಮಾಡ್ಬೋದಾ, ನಮ್ಗೆ ಎಷ್ಟು ಬೇಕೋ ಅಷ್ಟು ತಿನ್ಬೋದು, ಅದ್ರ ಬಿಟ್ಟು ನಾಲ್ಕು ನಾಲ್ಕು ಸಾವಿರ ಹೆಚ್ಚಿಗೆ ಅಂದ್ರೆ ನನ್ನಿಂದ ಆಗಲ್ಲಪ್ಪ, ಆ ಅವ್ರಿಗೆ ತಗೊಳಕ್ ಹೇಳು ಅಂತ ಹೇಳ್ತಾನೆ. ಹೋಗ್ಲಿ ಬಿಡೋ, ಏನೋ ಮಗು ಮಾಡಿದೆ ಹೋಗ್ಲಿ ಬಿಡು ಅಂತ ಅವ್ರಪ್ಪ ಹೇಳ್ತಾನೆ. ಆದ್ರೆ ಅವನು ಮಾತಾಡ್ತಿರೋದು ಒಂದು ಡ್ರೈವರ್ ಕೆಲಸ ಎಷ್ಟು ಕಷ್ಟ ಅನ್ನೋದನ್ನ ಸೂರ್ಯ ಮಾತಾಡ್ತಿರ್ತಾನಲ್ವಾ, ರಂಗನಾಥ್ ಕಣ್ಣಲ್ಲಿ ನೀರ್ ಬರುತ್ತೆ, ನನ್ ಮಗ ಎಷ್ಟು ಕಷ್ಟ ಪಡ್ತಾನಲ್ಲ ಅಂತ. ಸೊ ಅವಾಗ ಮನೋಜನ್ಗೆ ಹೇಳ್ತಾನೆ. ಸೊ ಮನೋಜ ನೀನೇ ಕೊಡ್ಸೋ, ನಿಮ್ ನಿನ್ನ ಹೆಂಡತಿಗೆ ಯಾಕೆ ಆ ಧೈರ್ಯ ಇಲ್ವಾ ನಿನ್ನ ಹತ್ರ ಅಂತ ಹೇಳ್ತಾಳೆ. ಅವಾಗ ರೋಹಿಣಿ ಹೇಳ್ತಾಳೆ, ಆಯ್ತಲ್ಲ ನಿಮ್ಗಿದು ನಾಲ್ಕು ಸಾವಿರ ತಾನೇ, ನಿಮ್ ದುಡ್ಡು ನಿಮಗ್ ಕೊಡ್ತೀನಿ ಅಂತ ಹೇಳಿ ಸಿಟ್ಟಲ್ಲಿ ಹೋಗಿ ದುಡ್ಡನ್ನ ಎತ್ಕೊಂಡ್ ಬರ್ತಾಳೆ. ಸೊ ತಗೊಳ್ಳಿ ನಿಮ್ಮ ನಾಲ್ಕು ಸಾವಿರ ನಿಮ್ಗೆ ಯಾರಿಗ್ ಬೇಕು, ಇನ್ಮೇಲೆ ನಮ್ದೇನೇ ದಿನಸಿದ್ರು ನಾನೇ ಕೊಡ್ತೀನಿ ದುಡ್ಡು, ನೀವೇನು ಕೇಳ್ಬೇಕಾಗಿಲ್ಲ ಅಂತ ಹೇಳ್ತಾಳೆ. ಅವಾಗ ಈ ಮಾತು ನಿಧಿ ಇದು ಒಪ್ಪದಪ್ಪ, ಇದು ಹೆಣ್ಣು ಅಂದ್ರೆ ಇದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಆಟಾಡ್ತಾನೆ. ಹಾಗೆ ನೀವು ನಿಧಾನ ನೋಡಿ ಅವನು ಬರೀ ಶೇಕಿಟ್ ಪುಷ್ಪವತಿ ಇದ್ದಂಗೆ ಅಂತ ಹೇಳ್ತಾನೆ. ಅವಾಗ ರೋಹಿಣಿ ಹೇಳ್ತಾಳೆ, ನನ್ನ ಹಸ್ಬೆಂಡ್ ಬಗ್ಗೆ ಈಗೆಲ್ಲ ಮಾತಾಡ್ಬೇಡಿ ಅಂತ. ಓಹೋಹೋ, ನಿನಗಿರೋ ಧೈರ್ಯ ಅವನಿಗೂ ಇಲ್ಮ ಇಲ್ವಲ್ಲಮ್ಮ, ಅವನ ಕಡೆಯಿಂದ ಹೇಳಿಸ್ಬಿಡು ನಾನು ಬಿಟ್ಬಿಡ್ತೀನಿ ಅಂತ ಹೇಳ್ತಾನೆ. ಇನ್ಮೇಲಿಂದ್ರ ಅವನೇ ಕೊಡ್ತಾನ ಕೇಳು ಅಂತ ಹೇಳ್ತಾನೆ. ಏ ಬಿಡೋ ಸುಮ್ನೆ ಇರೋ, ಅದೆಲ್ಲ ಮಾತಾಡ್ಬೇಡ ಅಂತ ಹೇಳ್ತಾನೆ. ಅವಾಗ ಅವಳು ಕೋಪ ಮಾಡ್ಕೊಂಡು ಹೋಗ್ಬಿಡ್ತಾಳೆ ರೋಹಿಣಿ. ಸೊ ಸೂರ್ಯ ಮೀನನ್ಗೆ ಹೇಳ್ತಾನೆ, ನೋಡಮ್ಮ ಅವನ ಕಡೆಯಿಂದ ಹೇಳಿಸ್ಬಿಡು ನೋಡೋಣ ಅಂತ ಹೇಳ್ತಾನೆ. ಅವ್ನು ಹೇಳಲ್ಲ. ಸೊ ತಗೊಳ್ಳಿ ನಿನ್ ದುಡ್ಡು ಅಂತ ಹೇಳ್ತಾನೆ. ಶಾಂತ ಏನ್ ನೀನ್ ಕೊಟ್ರು ಅವಳು ಅವ್ನು ತಗೊಳಲ್ಲ ಅಂತ ಹೇಳ್ತಾನೆ. ಅವಾಗ ತಗೊಂಡ್ಬಿಡ, ಯಾಕೆ ತಗೊಳಲ್ಲ ನಾನು ತಗೋತೀನಿ ಅಂತ ಹೇಳಿ ತಗೋತಾನೆ ಸೂರ್ಯ. ಅವಳು ಸಿಟ್ಟಿಲೆ ಹೊರಟೋಗ್ಬಿಡ್ತಾಳೆ ರೋಹಿಣಿ, ಒಳಗಡೆ ಹೊರಟೋಗ್ತಾಳೆ. ಅಲ್ಲಿ ಕೇಳ್ತಾನೆ ಮನೋಜ, ಯಾಕೆ ಇಷ್ಟೊಂದು ಸಿಟ್ಟು ಏನು ಅಂತ. ಮತ್ತೆ ನಿಮ್ಗೆ ಗೊತ್ತಾಗಲ್ವಾ, ನನ್ನ ಹೆಂಡತಿ ಬಗ್ಗೆ ಅವ್ರನ್ನ ಅಷ್ಟು ಮಾತಾಡ್ತಿದ್ರು ನಿಮ್ ತಮ್ಮ ಸುಮ್ನೆನೆ ಇದ್ದೀರಾ, ಹಾ ನಾನ್ ಕೊಡ್ತೀನಿ ನಾನ್ ಮಾಡ್ತೀನಿ ಅಂತ ಹೇಳಕ್ ಬರಲ್ವಾ ನಿಮ್ಗೆ ಅಂತ. ಹೋಗ್ಲಿ ಬಿಡೆ, ಅವ್ನ ಮಾತು ಯಾರು ತಲೆ ಕೆಡಿಸ್ಕೋತಾರೆ ಹಂಗೆ ಹಿಂಗೆ ಅಂತಾನೆ. ನೀವು ತಲೆ ಕೆಡಿಸ್ಕೊಳ್ಳಿಲ್ಲ ಅಂದ್ರು ನಿಮಗ್ ಅಂದಿಲ್ಲ ಅಂದ್ರು ನನಗ್ ಅಂದ ತಾನೆ, ಅವ್ನು ನನ್ಗ ಹೇಳ್ಬೇಕಾದ್ರೆ ನೀವು ತಲೆ ಕೆಡಿಸ್ಕೋಬೇಕಿತ್ತಲ್ಲ ಅಂತ ಬೈತಾಳೆ ರೋಹಿಣಿ. ಸೊ ಅವಾಗ ಮತ್ತೆ ಈ ಕಡೆ ಬರ್ತಾರೆ. ಸೂರ್ಯ ಹೇಳ್ತಾ ಇರ್ತಾನೆ, ಆಯ್ತು ಕಣೆ ಇವತ್ತೇನು ನೀ ಅಡ್ ಅಡಿಗೆ ಮಾಡೋದ್ ಬೇಡ, ಆಚೆ ಕಡೆ ಊಟ ಮಾಡೋಣ ಬಾ ನಾವು ಮೀನಾ ಅಂತ ಹೇಳ್ತಾನೆ. ಇಲ್ಲ ಬನ್ನಿ ನಾನೇ ಅಡಿಗೆ ಮಾಡ್ತೀನಿ ತಿನ್ನೋಣ, ಬೇಕಾದ್ರೂ ಬೈಸ್ಕೊಂಡು ತಿಂತಾರೆ, ಬಾ ನಾವು ಆಚೆ ಕಡೆ ಹೋಗಿ ಊಟ ಮಾಡೋಣ ಅಂತ ಸೂರ್ಯ ಹೇಳ್ತಾನೆ. ಅವಾಗ ಇವೆಲ್ಲ ಸಾಮಾನು ಎತ್ತಿಟ್ಟು ಬರ್ತೀನಿ ತಡ್ರಿ ಅಂತ ಮೀನಾ ಹೇಳ್ತಾಳೆ. ಸರಿ ಬಾ ಆಚೆ ಕಾಯ್ತಿರ್ತೀನಿ ಅಂತ ಹೇಳ್ತಾನೆ. ಹಾಗೇನೆ ಅವ್ರ ಅಪ್ಪನಿಗೂ ನೀನು ತಿನ್ಬೇಡಪ್ಪ ನಾನು ತಗೊಂಬರ್ತೀನಿ ಪಾರ್ಸಲ್ ಅಂತ ಹೇಳಿ ಹೊರಟೋಗ್ತಾನೆ ಸೂರ್ಯ. ಹಾಗೇನೆ ಅವಳು ಎತ್ತಿಡಕ್ ಹೋಗ್ತಾ ಇರ್ತಾಳೆ ಎಲ್ಲ ಸಾಮಾನು. ಅವಳೇನು ದ್ರಾಕ್ಷಿ ಅವೆಲ್ಲ ಒಂದು ಬಾಕ್ಸ್ ತರ್ಸಿರ್ತಾಳಲ್ವಾ, ಅದನ್ನ ಕಿತ್ಕೋತಾಳೆ ಇವಳು. ಶಾಂತ ಕಿತ್ಕೊಂಡು ಅವಳು ಕಳಿಸ್ತಾಳೆ. ಅವಾಗ ಆ, ರಂಗನಾಥ್ ಕೋಪ ಮಾಡ್ಕೋತಾನೆ, ಏನೇ ನಿಂದು ಹಿಂಗೆ ಅಂತ ಬೈತಾನೆ ಅವಳಿಗೆ. ಅವಳು ಸುಮ್ನೆ ಹೊರಟೋಗ್ಬಿಡ್ತಾಳೆ. ಸೊ ಹಾಗೇನೆ ಇವತ್ತಿನ ಒಂದು ಮಂಗಳವಾರದ ಸಂಚಿಕೆಯನ್ನ ಅಲ್ಲಿಗೆ ಮುಕ್ತಾಯ ಮಾಡಿದ್ದಾರೆ.